ಹಲೋ, ನಮಸ್ಕಾರ. ನಾವಿವತ್ತು ಹುಬ್ಬಳ್ಳಿ ಸಿದ್ದಾರೂಢ ಮಠಕ್ಕೆ ಆಗಮಿಸಿದ್ದೇವೆ. ಮೇನ್ ಡೋರ್ ಇದೆ, ದ್ವಾರ ಬಾಗಿಲು, ಸಿದ್ದಾರೂಢ ದ್ವಾರ ಬಾಗಿಲು ದಾಟಿದ್ದೀವಿ. ಸಂಜೆ ಟೈಮಿಗೆ ಹೋಗಿದ್ದೀವಿ. ಗಣಪತಿ ನೋಡ್ಕೊಂಡು ಸಾಯಂಕಾಲ ಅಲ್ಲಿ ಹುಬ್ಬಳ್ಳಿ ಸಿದ್ದಾರೂಢ ಮಠಕ್ಕೆ ಹೊಂಟೀವಿ. ಎಷ್ಟು ಪ್ರಶಾಂತವಾಗೈತಿದೆ ವಾತಾವರಣ ಅಂದರೆ ಭಾಳ ಪ್ರಶಾಂತ. ದ್ವಾರ ಬಾಗಿಲ ದಾಟಿಂದ ಭಾಳ ಪ್ರಶಾಂತವಾದಂಥ ವಾತಾವರಣ. ಮತ್ತು ನೋಡ್ರಿ, ಮ್ಯಾಲ ಆಕಾಶ ಎಷ್ಟು ಚಂದ ಕಾಣ್ತಾ ಇದೆ. ಒಂದು ಭಾಳ ವಿಸ್ತೀರ್ಣವಾದಂಥ ಜಾಗ ಸಿದ್ದಾರೂಢ ಮಠ ಅಂದ್ರೆ ಭಾಳ ಪ್ರಶಾಂತವಾದಂಥ ಜಾಗ. ಸಿದ್ದಾರೂಢನ ಅಂಗಾರ ದೇಶಕ್ಕೆಲ್ಲ ಬಂಗಾರ, ಭಾಳ ಮಹಿಮೆ ಉಳ್ಳಂಥ ಸಿದ್ದಾರೂಢಪ್ಪಗಳು. ನಮ್ಮ ದೇವ್ರ ಹುಬ್ಬಳ್ಳಿ ಸಿದ್ದಾರೂಢ ಮಠಕ್ಕೆ ಮತ್ತು ಹುಬ್ಬಳ್ಳಿ ಸಿದ್ದಾರೂಢ ಮಠಕ್ಕೆ ಹೆಂಗೆ ಸಂಬಂಧ ಬೆಳೀತೆ ಅಂತ ಹೇಳ್ತಾನೆ. ಈಗ ಸಿದ್ದಾರೂಢ ಮಠದ ಸಮೀಪ ಬಂದೀವಿ. ಗಾಡಿ ಪಾರ್ಕಿಂಗ್ ಮಾಡೇ ಬರ್ತಿದ್ವಿ. Car parking side car parking ಮಾಡಿ ಈ ಕಡೆ ಬಂದು ಅಲ್ಲಿ ಸೀದಾ ಕಾಣೋದು ಕೈಲಾಸ ಮಂಟಪ ನೋಡಿ, ಸೀದಾ ಎಷ್ಟು ಚಂದ ಕಾಣ್ತದಲ್ಲ ಕೈಲಾಸ ಮಂಟಪ ಅಂದ್ರೆ ಯಾವ ಇಂಜಿನಿಯರಿಗೂ ಆಗೋಲ್ಲ ಹಿಂಗೆ ಕೈಲಾಸ ಮಂಟಪ ಕಟ್ಟಕ್ಕೆ, ಅವಾಗನೇ ಕಟ್ಟಿದ್ದಾರೆ. ಇದೊಂದು ಸ್ಟೋರಿ ಐತಿ, ನೋಡೋಣ ಸಾಧ್ಯ ಆದ್ರೆ ಮುಂದಿನ ವಿಡಿಯೋದಾಗ ಹೇಳ್ತೇನೆ. ಕೈಲಾಸ ಮಂಟಪ, ಸಿದ್ದಾರೂಢಪ್ಪಗಳ ಕೈಲಾಸ ಮಂಟಪ ಐತಿ. ಕೈಲಾಸ ಮಂಟಪ ಅಂದ್ರೆ ಒಂದು ನೆನಪಾತು ನೋಡಿ. ಸಿದ್ದಾರೂಢಪ್ಪಗಳು ಕೈಲಾಸ ಮಂಟಪದಾಗ ಒಂದಿನ ಜ್ಞಾನ ಮಾಡ್ಕೊಂತ ಕೂತಿರ್ತಾರೆ. ಕುಂತ ಸಮಯದಾಗ ನಮ್ಮ ದೇವ್ರ ಹುಬ್ಬಳ್ಳಿ ನಾಗಭೂಷಣ ಅಜ್ಜಾರು ಸಿದ್ದಾರೂಢ ಶಿಷ್ಯರು ಇರ್ತಾರಂತ. ಸಿದ್ದಾರೂಢ ಶಿಷ್ಯರು ಇರುವಾಗ ಅವ್ರ ಅಧ್ಯಕ್ಕೆ ಒಂದು ಏನರ ಕೇಳ್ಬೇಕಂತೇಳಿ ಭಾಳ ದಿನ ಒಂದು ಮನಸ್ಸಿನಾಗ ಇಟ್ಕೊಂಡು ಕೂತಿರ್ತಾರಂತೆ. ಹೋಗಿ ಕೇಳ್ತಾರಂತೆ, ಅಪ್ಪಗಳ ನಮ್ಮ ತಮ್ಮ ಭೀಮಣ್ಣಂದನ ಮಕ್ಕಳಾಗಿಲ್ಲ, ಈಗ ನಾನು ಸನ್ಯಾಸಿ ಆಗೀನಿ, ಮತ್ತೀಗ ನನ್ನ ಸಂತತಿನ ಇಲ್ಲೇ ಎಂಡ್ ಆಗಿಬಿಡ್ತೈತಿ, ಹೆಂಗಾರ ಮಾಡಿ ಅದಕ್ಕೊಂದು ದಾರಿ ತೋರಿಸ್ಬೇಕಪ್ಪ ಅಂತ ಕೇಳ್ತಾರೆ. ಸಿದ್ದಾರೂಢ ಅಪ್ಪಗಳು ಹೇಳ್ತಾರಂತೆ, ಹೌದಾ ಅಂತಷ್ಟ ಕುಂತ್ಕೊಂಡ ಕುಂತ ಸ್ವಲ್ಪ ಜ್ಞಾನ ಮಾಡಿದ್ರಂತೆ. ಜ್ಞಾನ ಮಾಡೋ ಹೊತ್ನ್ಯಾಗ ಮ್ಯಾಗ ದೀಪ ಹಾಕಿರ್ತಾರೆ, ತೂಗು ದೀಪ ಅಂತಾರಲ್ಲ, ಆ ತೂಗು ದೀಪ ತಳಗೆ ಬಿತ್ತಂತ. ತಲೆ ಕೆಡ್ಸೋಕೆ ಹೋಗ್ಬ್ಯಾಡ್ರಿ, ತೂಗು ದೀಪ ತಳಗೆ ಬಿದ್ದೈತೆ ಅಂದ್ರೆ ಸಾಮಾನ್ಯ ಅಲ್ಲ. ನಿಮ್ಮ ತಮ್ಮಗೆ ಎಂಥ ಮಗ ಹುಡ್ತಾನಂತಂದ್ರೆ ಭಾಳ ಕತ್ತಲನ್ನು ಹೋರಾಡಿಸಿ ಬೆಳಕನ್ನು ತರುವಂತಹ ಮಗ ಹುಡ್ತಾನ ಅಂತ ಹೇಳಿ ಇದು ವರ ಕೊಟ್ಟಿರ್ತಾನಂತ. ಅದ ಪ್ರಕಾರ ನಾಗಭೂಷಣ ಅಜ್ಜಾರ ತಮ್ಮನಾದಂಥ ಭೀಮಣ್ಣ ಮಗ ಹುಡ್ತಾನಂತ. ಆ ಮಗನ ಈಗ ದೇವ್ರ ಹುಬ್ಬಳ್ಳಿ ನಾಗಭೂಷಣ ಸಿದ್ಧ ಶಿವಯೋಗಿ, ನಮ್ಮ ಅಣ್ಣ ತಮ್ಮನ ಮಗ ಸಿದ್ಧ ಶಿವಯೋಗಿ ಈಗ ಸದ್ಯ ದೇವ್ರ ಹುಬ್ಬಳ್ಳಿ ಮಠದಾಗ ಅದಾರ. ಅಜ್ಜಾರ್ ಹೆಂಗೆ ಹೇಳಿದಾರಲ್ಲ ಅಂಥ ಕಾರ್ಯಗಳನ್ನು ಮಾಡ್ತಾರೆ. ಎಲ್ಲ ಪುಣ್ಯ ಕಾರ್ಯಗಳನ್ನು ಮಾಡಕ್ಕೆ ಈಗ ನಮ್ಮ ದೇವ್ರ ಹುಬ್ಬಳ್ಳಿ ಸಿದ್ದಾರೂಢ ಮಠ ಫೇಮಸ್ ಆಗೈತಿ ಈ ಕಡೆ ಸೈಡ್. ಜಾತ್ರೆ, 5 ದಿನ ಜಾತ್ರೆ, ಅನ್ನ ಪ್ರಸಾದ ಏನು, ಭಕ್ತಾದಿಗಳು ಎಲ್ಲಿಂದ ಬರ್ತಾರೆ, ಭಾಳ ದೂರಿಂದ ದೂರಿಂದ ಭಕ್ತಾದಿಗಳು ಬರ್ತಾರೆ. ಅದು ಸಿದ್ದಾರೂಢಪ್ಪಗಳ ಪವಾಡ ಅಂತ ಹೇಳ್ಬೋದು. ಮತ್ತು ನಾಗಭೂಷಣ, ನಮ್ಮ ದೇವ್ರ ಹುಬ್ಬಳ್ಳಿ ನಾಗಭೂಷಣ ಅಜ್ಜಾರು ಕಬೀರ್ ದಾಸರ ಸೇವೆಯನ್ನು ಮಾಡಿ ಬಂದಿರ್ತಾರೆ. ಬರ್ತಾರೆ. ಇದೆ ನೋಡ್ರಿ ಸಿದ್ದಾರೂಢಪ್ಪಗಳ ಗದಿಗೆ. ಈ ತಂಬೂರಿ, ಈ ತಂಬೂರಿದ ಒಂದು ಹಿಸ್ಟ್ರಿ ಐತ್ರಿ. 97 ವರ್ಷಗಳಿಂದ ತಳಗಿಟ್ಟಿಲ್ಲ ಅಂತ ಈ ತಂಬೂರಿ. ಅದ್ರ ಬಗ್ಗೆನೂ ಹೇಳ್ತೇನೆ, ಒಂದು ವಿಡಿಯೋ ಮಾಡ್ತೇನೆ. ಆರೋಡೋ ಜ್ಯೋತಿ ಯಾವಾಗೂ ಆರ್ಲದಂಥ ಜ್ಯೋತಿ ನೋಡ್ರಿ ಇದು, ಆರೋಡ ಜ್ಯೋತಿ. ದೀಪ ಯಾವಾಗ ಹಚ್ಚಾರೋ ಇನ್ನೂ ಮಟ್ಟ ಆರಿಲ್ಲ ಅಂತ ಇದ್ರದ್ದು ಹಿಸ್ಟ್ರಿ ಭಾಳ ಇದೈತಿ. ಸಿದ್ದಾರೂಢಪ್ಪಗಳ ಗದಿಗಿದೆ. ಹುಬ್ಬಳ್ಳಿ ಸಿದ್ದಾರೂಢಪ್ಪಗಳ ಸಮಾಧಿ ನೋಡ್ರಿ ಗದಿಗೆ, ಜೀವಂತ ಪುರುಷ ಪ್ರತಿಮೆ ಮಾಡಿಟ್ಟಾರ. ಸಿದ್ದಾರೂಢಪ್ಪಗಳು ಬಂದು ಹೋಗ್ತಾರ. ಮತ್ತೊಂದು ವಿಡಿಯೋದಾಗ.